बापरे, ದೋಸೆ मत पागल है क्या?
ಚೆರಿ ಮುಖ ಕಾಣ್ತಾ ಇಲ್ಲ.
ಎಲ್ಗೋಯ್ತದಿ?
ಸರಿ, ಏನಿದು? Jackfruit. Hi hello ನಮಸ್ಕಾರ ಎಲ್ರಿಗೂ, welcome back to my channel. ಇದು ಬಂದು ಯುಗಾದಿ ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ನನಗೆ ಗೊತ್ತು ತುಂಬ ಲೇಟಾಗಿ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಅದಕ್ಕೋಸ್ಕರ ಕ್ಷಮೆ ಇರಲಿ. ಹಬ್ಬ ಇದ್ದಿದ್ದು ಮಂಗಳವಾರ, ಆದರೆ ನಾವು ಸೋಮವಾರ ಬೆಳಿಗ್ಗೆನೇ ಊರಿಗೆ ಬಂದಿದ್ದರಿಂದ ಸೋಮವಾರನೇ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ವಿ. ಇನ್ನು ಹಬ್ಬದ ದಿನ ಎಲ್ಲರೂ ಸ್ವಲ್ಪ ಬೆಳಿಗ್ಗೆ ಬೇಗನೆ ಎದ್ದಿದ್ವಿ. ಎಲ್ರಿಗೂ ಗೊತ್ತೇ ಇರುತ್ತೆ ಈ ಥರ ಹಬ್ಬದ ದಿನಗಳಲ್ಲಿ ಮನೆಯಲ್ಲಿ ಎಷ್ಟು ಕೆಲಸಗಳಿರುತ್ತೆ ಅಂತ. ಆ ಕೆಲಸಗಳನ್ನೆಲ್ಲ ಒಬ್ಬರೇ ಮಾಡೋದಕ್ಕಿಂತ ಈ ಥರ ಮನೆಯವರೆಲ್ಲ ಸೇರಿ ಎಲ್ಲರೂ ಒಂದೊಂದು ಕೆಲಸಗಳನ್ನ ಮಾಡಿಕೊಂಡ್ರೆ ಬೇಗನೆ ಆಗುತ್ತೆ. ಹಾಗೆ ನಾನು ಬೆಳಿಗ್ಗೆ ಮಕ್ಕಳಿಗೆಲ್ಲ ಹಾಲು, ನಮಗೆಲ್ಲ ಟೀನ ಮಾಡಿ ಕೊಡೋಷ್ಟ್ರೊಳಗಡೆ ಅತ್ತೆನೂ ಕೂಡ ಹೊರಗಡೆ ಬಾಗಿಲನ್ನೆಲ್ಲ ತೊಳೆದು ಸಗಣಿ ನೀರನ್ನೆಲ್ಲ ಹಾಕಿ ಬಿಟ್ಟಿದ್ರು. ನಾನು ಬಂದು ಈ ಥರ ಸಿಂಪಲ್ಲಾಗಿ ರಂಗೋಲಿನ ಹಾಕ್ಕೊಂಡೆ, ಯಾವುದೇ ಥರ ಕಲರ್ ಕೂಡ ಹಚ್ಚೋದಕ್ಕೆ ಹೋಗಿಲ್ಲ. ಯಾಕಂದರೆ ಇನ್ನೂ ಬೇರೆ ಬೇರೆ ತುಂಬ ಕೆಲಸ ಇದ್ದಿದ್ದರಿಂದ ರಂಗೋಲಿನ ಸಿಂಪಲ್ಲಾಗೆ ಹಾಕ್ಕೊಂಡು ಬೇಗ ಮುಗಿಸ್ಕೊಂಡೆ. ಇನ್ನು ಈ ಯುಗಾದಿ ಹಬ್ಬದಲ್ಲಿ ಈ ಥರ ಎಣ್ಣೆನೆಲ್ಲ ತಲೆಗೆಲ್ಲ ಹಚ್ಚಿ ಮೈಗೆಲ್ಲ ಹಚ್ಚಿ ಮಸಾಜ್ ಮಾಡಿಕೊಂಡು ಸ್ನಾನ ಮಾಡೋದು ನಮ್ಮ ಒಂದು ಪದ್ಧತಿ ಅಂತಲೇ ಹೇಳ್ಬೋದು. ಹಿಂದಿನ ಕಾಲದಿಂದಲೂ ಇದೇ ಥರ ನಡ್ಕೊಂಡು ಬಂದಿದೆ. ಈ ಥರ ಯುಗಾದಿ ಹಬ್ಬದಲ್ಲಿ ಎಣ್ಣೆ ಹಚ್ಚಿ ಸ್ನಾನ ಮಾಡೋದಕ್ಕೆ ಇರುವಂಥ ಸೈಂಟಿಫಿಕ್ ರೀಸನ್ ಏನಪ್ಪ ಅಂತಂದರೆ, ಯುಗಾದಿ ಹಬ್ಬ ಬರೋದಕ್ಕೂ ಮುಂಚೆನೇ ಬೇಸಿಗೆಗಾಲ ಶುರು ಆಗಿರುತ್ತೆ. ಇನ್ನು ಬೇಸಿಗೆಗಾಲ ಅಂದರೆ ಕೇಳಬೇಕಾ, ಬೇಸಿಗೆಗಾಲದಲ್ಲಿ ಎಷ್ಟು ಬಿಸಿಲಿರುತ್ತೆ ಅಂತ ನಿಮಗೆ ಗೊತ್ತು. ಬೇಸಿಗೆಗಾಲದಲ್ಲಿ ಬಾಡಿ ತುಂಬಾ ಹೀಟ್ ಆಗಿರುತ್ತೆ. ಅದರಿಂದ ಈ ಥರ ಹರಳೆಣ್ಣೆನ ತಲೆಗೆಲ್ಲ ಹಚ್ಚಿ ಬಾಡಿಗೆಲ್ಲ ಮಸಾಜ್ ಮಾಡಿಕೊಂಡು ಬಿಸಿ ಬಿಸಿ ಸ್ನಾನ ಮಾಡಿದ್ರೆ ಹೀಟೆಲ್ಲ ಕಡಿಮೆಯಾಗಿ ದೇಹ ತುಂಬ ತಂಪಾಗುತ್ತೆ. ಹಾಗೆ ಎಣ್ಣೆ ಹಚ್ಚೋದ್ರಿಂದ ಸ್ಕಿನ್ನು ಕೂಡ ಮಾಯ್ಶ್ಚರ್ ಆಗಿ ತುಂಬ ಸಾಫ್ಟಾಗಿ ಆಗುತ್ತೆ. ಇನ್ನು ಮಕ್ಳುಗಳಿಗೆ ಬೆಳಿಗ್ಗೆ ಬೇಗನೆ ಸ್ನಾನ ಎಲ್ಲ ಮಾಡಿಸಿ ಹೊಸ ಬಟ್ಟೆ ಎಲ್ಲ ಹಾಕಿ ಬೇಗನೆ ರೆಡಿ ಮಾಡಿದೆ. ಯಾಕೆ ಅಂತಂದರೆ ಹಬ್ಬದ ದಿನ ಮಕ್ಳುಗಳು ಮನೆಯಲ್ಲಿ ಈ ಥರ ಹೊಸ ಬಟ್ಟೆನೆಲ್ಲ ಹಾಕೊಂಡು ಮನೆ ಆ ಕಡೆ ಈ ಕಡೆ ಓಡಾಡ್ತಾ ಇದ್ರೆ ಹಬ್ಬದ ಕಳೆ ಇನ್ನೂ ದುಪ್ಪಟ್ಟು ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಮಕ್ಕಳಿಗೆಲ್ಲ ಸ್ನಾನ ಮಾಡಿಸಿ ಅವ್ರನ್ನೂ ಕೂಡ ರೆಡಿ ಮಾಡಿ, ಹಾಗೆ ನಾನು ಕೂಡ ಫ್ರೆಶ್ ಅಪ್ ಆಗಿ ಈಗ ದೇವ್ರ ಮನೆಗೆ ಬಂದಿದ್ದೀನಿ. ಇನ್ನು ದೇವ್ರ ಮನೇಲಿ ಬಳಸುವಂಥ ವಸ್ತುಗಳನ್ನೆಲ್ಲ ಮುಂಚೆನೇ ತೊಳೆದಿಟ್ಕೊಂಡಿದ್ದೆ. ಬೇಗ ಬೇಗ ಪೂಜೆಗೆಲ್ಲ ರೆಡಿ ಮಾಡಿಟ್ಟು ಆಮೇಲೆ ಅಡುಗೆ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ಪೂಜೆಗೆಲ್ಲ ರೆಡಿ ಮಾಡ್ಕೊತಿದ್ದೀನಿ. ಹಾಗೆ ಈ ಥರ ಕಳಶಕ್ಕಿಡುವಂತಹ ಕಾಯಿನಲ್ಲಿರುವಂಥ ಜುಟ್ಟನ್ನ ಪೂರ್ತಿಯಾಗಿ ತೆಗೆಯೋದಕ್ಕೆ ಹೋಗಬಾರ್ದು. ಅದರಲ್ಲಿ ಇರುವಂಥ ಕಣ್ಣುಗಳೇನಿದೆ ಅದು ಕಾಣಿಸದೇ ಇರೋ ರೀತಿಯಾಗಿ ಆ ಜುಟ್ಟನ್ನ ತೆಕ್ಕೋಬೇಕಾಗುತ್ತೆ.
ಮತ್ತು ಈ ತೆಂಗಿನಕಾಯಿನ ಕಳಸಕ್ಕೆ ಯೂಸ್ ಮಾಡೋಕ್ಕೂ ಮುಂಚೆ ಒಂದು 4 to 5 hours ನೀರಲ್ಲಿ ನೆನೆಸಿಟ್ಟು ಆಮೇಲೆ ತೆಗೆದು ಈ ಥರ ಪೂರ್ತಿಯಾಗಿ ಅರಿಶಿಣನ ಹಚ್ಕೊಂಡು ಆಮೇಲೆ ಇಟ್ಕೊಂಡ್ರೆ ಕಳಸಕ್ಕೆ ತುಂಬ ದಿನಗಳವರೆಗೂ ಕೂಡ ಇದನ್ನೇ ಬಳಸ್ಬೋದು, ಇದನ್ನೇ ಯೂಸ್ ಮಾಡ್ಬೋದು. ಯಾವುದೇ ಥರ ಬಿರುಕು ಬಿಡೋದಾಗಲಿ ಅಥವಾ ನೀರು ಒಣಗೋಗೋದಾಗಲಿ ಆ ಥರ ಏನೂ ತೊಂದರೆ ಆಗಲ್ಲ. ಪೂಜೆ ಮಾಡೋದಕ್ಕೆಲ್ಲ ರೆಡಿ ಮಾಡಿಟ್ಟು ಇನ್ನು ಅಡುಗೆ ಕೆಲಸಕ್ಕೆ ಶುರು ಮಾಡ್ಕೊಬಿಡೋಣ ಅಂತ ಹೇಳಿ ಮಾಡ್ಕೊತಿದ್ದೆ. ಏಕೆಂದರೆ ತೋಟದ ಹತ್ರ ಎಲ್ಲ ಹೋಗಿ ಪೂಜೆ ಮಾಡ್ಕೊಂಡು ಬಂದು ಆಮೇಲೆ ಊಟ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ಮೊದಲೇ ಎಲ್ಲ ಅಡುಗೆಗಳನ್ನ ಮಾಡಿಟ್ಟು ಆಮೇಲೆ ಪೂಜೆ ಮಾಡೋಕ್ಕೆ ಹೋದ್ವಿ. ಮೊದಲು ನಾನಿಲ್ಲಿ ಒಬ್ಬಟ್ಟು ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊತಿದ್ದೆ. ಇನ್ನು ಯುಗಾದಿ ಹಬ್ಬದಲ್ಲಿ ಒಬ್ಬಟ್ಟಿಲ್ಲ ಅಂದರೆ ಹಬ್ಬನೇ ಇನ್ಕಂಪ್ಲೀಟ್ ಅಂತ ಅನಿಸ್ತಾ ಇರುತ್ತೆ. ಒಬ್ಬಟ್ಟು ಮನೆಯಲ್ಲಿ ಯಾರೂ ತಿಂದಿಲ್ಲ ಅಂದರೂ ಪರವಾಗಿಲ್ಲ, ಒಬ್ಬಟ್ಟನ್ನ ಮಾಡೇ ಮಾಡಿರ್ತೀವಿ. ನಾನಿಲ್ಲಿ ಕಡಲೆಬೇಳೆನ ಕುಕ್ಕರಲ್ಲೇ 2 ವಿಷಲ್ ಕೂಗಿಸ್ಕೊಂಡು ನೀರೆಲ್ಲ ಸೋರಿಸ್ಕೊತಾ ಇದ್ದೀನಿ. ಹಾಗೆ ಇನ್ನೊಂದು ಕಡೆ ಕಾಳುಗೊಜ್ಜನ್ನು ಕೂಡ ಎಲ್ಲ ರೆಡಿ ಮಾಡ್ಕೊತಿದ್ದೆ. ಹಾಗೆ ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರ್ಬೋದು, ನಾನು ಒಬ್ಬಟ್ಟು ಮಾಡೋದಕ್ಕೆ ಕಾಯಿ ಬೇಳೆ ಎಲ್ಲ ಹುರ್ಕೊಳ್ಳೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊತಿದ್ದೆ. ಒಂದು ಪಾತ್ರೆಗೆ ಬೆಲ್ಲನ ಹಾಕಿ ಅದೆಲ್ಲ ಪೂರ್ತಿಯಾಗಿ ಕರಗಿದ ಮೇಲೆ ಅದಕ್ಕೆ ತುರಿದಿಟ್ಕೊಂಡಿರೋಂಥ ತೆಂಗಿನ ತುರಿನೂ ಹಾಕಿ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಬೆಲ್ಲದ ಜೊತೆ ತೆಂಗಿನ ತುರಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಈಗ ಅದಕ್ಕೇ ಬೇಯಿಸಿ ಇಟ್ಕೊಂಡಿರುವಂಥ ಬೇಳೆಕಾಳುಗಳನ್ನ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾವು ಎಷ್ಟು ಚೆನ್ನಾಗಿ ಹುರಿತೀವೋ ಅಷ್ಟು ಚೆನ್ನಾಗಿ ಒಬ್ಬಟ್ಟುಗಳು ಆಗ್ತವೆ. ಈ ಥರ ಚೆನ್ನಾಗೇ ಹುರಿದು ಹೂರ್ಣನ ರೆಡಿ ಮಾಡಿ ಇಟ್ಕೊಂಡ್ರೆ ಒಬ್ಬಟ್ಟನ್ನ ಎಷ್ಟು ದಿನ ಬೇಕಾದರೂ ಇಟ್ಕೊಂಡು ತಿನ್ಬೋದು. ಆ ಥರ ಚೆನ್ನಾಗಿರ್ತವೆ, ಬೇಗ ಹಾಳಾಗೋದಿಲ್ಲ. ಚೆನ್ನಾಗಿ ಹುರಿದು ತಣ್ಣಗಾಗಲಿ ಅಂತ ಸೈಡ್ಗೆ ಎತ್ತಿಟ್ಕೊಂಡು ಈಗ ಕನಕಗೂ ಕೂಡ ರೆಡಿ ಮಾಡ್ಕೊಬಿಡ್ತಾ ಇದ್ದೀನಿ.
ನಾನಿಲ್ಲಿ ಮೈದಾ ಹಿಟ್ಟಿನ ಜೊತೆಗೆ ಸ್ವಲ್ಪ ಸಣ್ಣ ರವೆ ಹಾಗೆ ಚಿಟಿಕೆ ಅರಿಶಿನ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಸ್ವಲ್ಪ ಈ ಥರ ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ನಾವು ಕನಕನ ಎಷ್ಟು ಚೆನ್ನಾಗಿ ಈ ಥರ ನಾದ್ಕೊತೀವೋ ಅಷ್ಟು ಚೆನ್ನಾಗಿ ಒಬ್ಬಟ್ಟುಗಳು ಬರ್ತವೆ ಅಂತಲೇ ಹೇಳ್ಬೋದು. ಇನ್ನು ಕೊನೆಯದಾಗಿ ಎಲ್ಲ ಕಲಿಸ್ಕೊಂಡಿದ್ದಾದಮೇಲೆ ಈ ಥರ ಎಣ್ಣೆನೆಲ್ಲ ಜಾಸ್ತಿ ಸ್ಪ್ರೆಡ್ ಮಾಡಿಕೊಂಡು ಒಂದು ಅರ್ಧ ಗಂಟೆನಾದರೂ ಸೈಡಿಗೆ ಎತ್ತಿಟ್ಟು ಆಮೇಲೆ ಒಬ್ಬಟ್ಟನ್ನ ತಟ್ಕೋಬೇಕಾಗತ್ತೆ. ಹಾಗೆ ನಾನಿಲ್ಲಿ ಕಾಯಲ್ಲಿ ಮಾಡೋದಕ್ಕೆ ಅಂತೇಳಿ ಒಂದು ಪಾತ್ರೆಗೆ ನೀರು ಮತ್ತು ಬೆಲ್ಲನ ಕಾಯೋದಕ್ಕೆ ಇಟ್ಕೊಂಡು ಒಂದು ಮಿಕ್ಸಿ ಜಾರ್ಗೆ ತೆಂಗಿನ ತುರಿ, ಕಡಲೆ, ಹುರಿದಿರೋಂಥ ಅಕ್ಕಿ, ಸ್ವಲ್ಪ ಶುಂಠಿ, ಗಸಗಸೆ, ಸ್ವಲ್ಪ ಒಬ್ಬಟ್ಟಿಂದು ಹೂರಣ, 2 ಏಲಕ್ಕಿ ಕಾಯಿ ಹಾಕಿ ಚೆನ್ನಾಗಿ ಮಿಕ್ಸಿಲಿ ನುಣ್ಣಗೆ ರುಬ್ಕೊಂಡು ಕುದೀತಾ ಇರೋಂಥ ನೀರಿಗೆ ಹಾಕಿ 5 ನಿಮಿಷ ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಕುದಿಸ್ಕೊಂಡ್ರೆ ಕಾಯಲ್ಲಿ ಕೂಡ ರೆಡಿ ಆಗುತ್ತೆ. ಫೈನಲಿ ಇಷ್ಟೆಲ್ಲ ಅಡುಗೆಗಳನ್ನ ಮಾಡೋ ಅಷ್ಟರಲ್ಲಿ ಸಾಕು ಸಾಕಾಗೋಗಿತ್ತು. ಸೆಕೆಗೂ ಅದಕ್ಕೂ ಎಷ್ಟು ಬೇಗ ಅಡುಗೆ ಮನೆಯಿಂದ ಆಚೆ ಕಡೆ ಬರ್ತೀವೋ ಅಂತ ಅನಿಸ್ಬಿಟ್ಟಿತ್ತು. ಇನ್ನು ಒಬ್ಬಟ್ಟನ್ನ ನಾನು ಒನ್ ಟೈಮ್ಗೆ ಎಲ್ಲರಿಗೂ ಎಷ್ಟು ಬೇಕಾಗುತ್ತೋ ಅಷ್ಟು ಮಾತ್ರ ತಟ್ಕೊಂಡು ಮಿಕ್ಕಿದ್ನೆಲ್ಲ ಫ್ರಿಜ್ಜಿಗೆ ಹಾಗೆ ಎತ್ತಿಟ್ಕೊಂಡೆ, ಸಂಜೆ ಯಾವಾಗಲಾದರೂ ತಟ್ಕೊಳ್ಳೋಣ ಅಂತ ಹೇಳಿ. ಹಾಗೆ ಇದ್ರ ಜೊತೆ ಕೋಸಂಬರಿನೂ ಕೂಡ ರೆಡಿ ಮಾಡ್ಕೊಂಡಿದ್ದೆ, ಅದ್ರದ್ದು ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಿಲ್ಲ. ಫೈನಲಿ ಹಬ್ಬದ ದಿನ ನಮ್ಮ ಮನೇಲಿ ಊಟಕ್ಕೆ ಒಬ್ಬಟ್ಟು, ಕಾಯಲು, ಕಾಳುಗೊಜ್ಜು, ಅನ್ನ, ಒಬ್ಬಟ್ಟಿನ ಸಾಂಬಾರು, ಕೋಸಂಬರಿ ಇಷ್ಟು ವೆರೈಟಿಗಳನ್ನ ಮಾಡಿದ್ದೆ. ಒಬ್ಬಳೇ ಅಡುಗೆ ಮಾಡ್ತಾ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ತುಂಬಾ ಕಷ್ಟ ಆಯಿತು. ಇಷ್ಟು ವೀಡಿಯೋ ಮಾಡಿರೋದೇ ಹೆಚ್ಚು ಅಂತ ಹೇಳ್ಬೋದು. ಕೊನೆಯದಾಗಿ ಒಬ್ಬಟ್ಟು ತಟ್ಟೋ ಕೆಲಸನೂ ಮುಗಿಸ್ಕೊಂಡು ಮತ್ತೆ ಇನ್ನೊಂದು ಸರಿ ಮುಖ ತೊಳೆದು ಫ್ರೆಶ್ ಅಪ್ ಆಗಿ ಬಂದು ರೆಡಿಯಾಗಿ ಈಗ ತೋಟದ ಹತ್ರ ಪೂಜೆ ಮಾಡ್ಕೊಬರೋದಕ್ಕೆ ಅಂತ ಹೇಳಿ ಹೋಗ್ತಿದ್ದೀವಿ. ಅಡುಗೆ ಎಲ್ಲ ಮಾಡಿಟ್ಟು ಮಕ್ಕಳು ಎಲ್ಲರೂ ರೆಡಿ ಮಾಡಿ ಕರ್ಕೊಂಡು ಹೋಗುವಷ್ಟರಲ್ಲಿ ಸುಮಾರು 12 ಗಂಟೆ ಹಾಗೆ ಹೋಗಿತ್ತು.
ಸರಿ, ಎಲ್ಗೋಯ್ತಾ ಇದೀಯ?
ಇನ್ನು ನಮ್ಮ ಕಡೆ ಯುಗಾದಿ ಹಬ್ಬದ ದಿನ ಹಿರಿಯರೆಲ್ಲರಿಗೂ ಈ ಥರ ಹೊಸ ಬಟ್ಟೆಗಳನ್ನೆಲ್ಲ ಇಟ್ಟು ಪೂಜೆ ಮಾಡೋ ಅಂಥ ಪದ್ಧತಿ ಇದೆ. ನಾವು ಕೂಡ ಪ್ರತಿ ವರ್ಷದಂತೆ ಈ ಸರಿನೂ ನಮ್ಮ ಅತ್ತೆಯವರ ಅತ್ತೆ ಮಾವನಿಗೆ ಪೂಜೆ ಮಾಡ್ಕೊಬರೋದಕ್ಕೆ ಅಂತ ಹೇಳಿ ಹೊರಟಿದ್ದೀವಿ. ಮನೆಯಿಂದ ಸುಮಾರು 1-1.5 ಕಿಲೋಮೀಟರ್ ದೂರದಲ್ಲಿ ಇದ್ದಿದ್ದರಿಂದ ತೋಟದಲ್ಲಿ ಹೋಗಿ ಪೂಜೆ ಮಾಡೋದ್ರಿಂದ ಬಿಸಿಲಲ್ಲಿ ಹೋಗ್ತಾ ಇರೋದ್ರಿಂದ ತುಂಬಾ ಸುಸ್ತಾಗ್ತಾಯಿತ್ತು. ಬೆಳಿಗ್ಗೆಯಿಂದ ನಾಷ್ಟ ಕೂಡ ಮಾಡಿರಲಿಲ್ಲ, ಉಪವಾಸ ಇದ್ದಿದ್ದರಿಂದ ಹೋಗಿ ವಾಪಸ್ ಬರೋದ್ರೊಳಗಡೆ ತುಂಬಾ ಸುಸ್ತಾಗ್ತಾಯಿತ್ತು. ಸರಿ ಅಂತ ಹೇಳಿ ಅಲ್ಲಿ ಹೋಗಿದ್ದಾದಮೇಲೆ ಅಲ್ಲಿ ನೋಡಿದ್ರೆ ಒಂದು ಕಲ್ಲನ್ನು ಕೂಡ ನೆಟ್ಟಿರಲಿಲ್ಲ ಪೂಜೆ ಮಾಡೋದಕ್ಕೆ. ಎಲ್ಲಿ ಪೂಜೆ ಮಾಡೋದು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ಹುಡುಕಿ ಹುಡುಕಿ ಇಲ್ಲ ಅಲ್ಲ, ಇಲ್ಲಿ ಮಾಡೋದ ಅಲ್ಲಿ ಮಾಡೋದ ಅಂತ ಎಲ್ಲರೂ ಹುಡುಕಿ ಹುಡುಕಿ ಕೊನೆಗೆ ಎಲ್ಲಿ ಮಾಡಿದ್ರು ಒಂದೇ ಸೇರಿಕೊಳ್ಳುತ್ತೆ ಅಂತ ಹೇಳಿ ಎಲ್ಲೋ ಒಂದು ಕಡೆ ಮಾಡ್ತಾಯಿದ್ವಿ. ಇನ್ನು ಪೂಜೆ ಎಲ್ಲ ಮುಗಿಸಿ ಇನ್ನು ಬಿಸಿಲಿದ್ದರಿಂದ ಅಲ್ಲೇ ಸ್ವಲ್ಪ ಹೊತ್ತು ನೆರಳಲ್ಲಿ ಕೂತಿರೋಣ ಅಂತ ಹೇಳಿ ಕೂತಿದ್ದು, ಆಮೇಲೆ ಹೊರಟ್ವಿ.
ನಡಿಯ ದೀಪ ಸುಡೋಣ, ಹೊಟ್ಟೆಗೆ ತಿನ್ಕೋತಾರೆ.
ನಡಿ ನಡೀರಿ.
ಹಾಂ, ನಡಿ. ತಟ್ಟೆಯಲ್ಲಿ ನಮ್ದು.
ಯಾರ ಮನೆ ತಾಣೆ ಸುಳ್ಳು ಇದು ದೇವ್ರು?
ನಮ್ದು.
ಇದು
ನೀವು ತಟ್ಟೆ ಹ್ಞೂ, ನಮ್ದು.
ಮತ್ ನೋಡಿ ಹಂಗೆ ಎತ್ಕೊಂಡು ಹೋಗೋಣ. ಇದು ತಾಣ ದೀಪ ಐತಕ್ಕೆ.
ದೇವ್ರ ಎತ್ಕೋಯ್ತೆ ನಿಮ್ಮ ಮನೆಯಿಂದ ಪುಟ್ಟಸ್ವಾಮಪ್ಪ ದೇವ್ರ.
ನೋಡ್ದ ನೋಡ್ದ, ಎಲ್ಲರೂ ಆಯ್ ಮಾಡ್ರಿ.
ವಿಡಿಯೋ ಮಾಡ್ತಾ ಇರೋದಾ? youtube ಆಗಲ್ಲ.
ಬಾರವ್ವ ಬಾರವ್ವ, ಬಾ ಹೋಗೋಣ ಪುಟ್ಟ ಮನೆಗೆ ಹೋಗೋಣ.
ಬರೀ ಬಿಡಪ್ಪ, ನಾವೇನ್ ದೊಡ್ಡ
ಊಟ ಮಾಡ್ತೀವಿ, ಒಬ್ಬಟ್ಟು ತಿಂತ್ಯಾ ಅಪ್ಪು?
ಕೊಡಿಲ್ಲ ಅವಳು ಚರಿನ ಈಗ ಯಾರು
ಕಾಲು ಹಿಡ್ಕೊಂಡಿರ್ತೈತೆ.
ಇಲ್ಲ ಹಾಳು ಮಾಡಿ.
ಕೊಡವಲ್ ಚರಿ.
ಏನಮ್ಮ ಚರಿ, ಏನಿದು? ಜಾಕ್ ಫ್ರೂಟ್, ಹಲಸಿನಣ್ಣು. ಹಾಂ.
ಇನ್ನು ಹಾಗೆ ಬರ್ತಾ ದಾರಿ ಪಕ್ಕದಲ್ಲೇ ಹಲಸಿನ ಮರಗಳಿದ್ವು.
ಚರಿ ಎತ್ಕೋ ಹೋಗೋಣ ಬಾ, ಎತ್ಕೋ ಎತ್ಕೋ ಎತ್ತು, ತಲೆ ಮೇಲೆ ಮಾಡಿಕೋ ಚರಿ.
ಈ ಮರದ ಹಣ್ಣುಗಳು ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳಿ ಹಲಸಿನ ಹಣ್ಣು ಕೂಡ ಕಿತ್ಕೊಂಡ್ರು.
ನಾನ್ ಸರಿ ನೆತ್ಕೋತೀನಿ. ಸರಿ ಬಾರಪ್ಪ, ಸರಿ ಬಾ ಮನೆ. ನಾನು
ಕೂಳೆ ಮುಗಿ.
ಅಲ್ಲಿ ಅಪ್ಪ ಪಪ್ಪ ಅಲ್ಸ್ಕೊಂಡು ಎತ್ಕೊಂಡು ನಾವು ಬೇಗ ಬೇಗ.
ಹಲಸಿನ ಹಣ್ಣನ್ನ ಕೀಳೋದೇನೋ ಕಿತ್ಬಿಟ್ರು, ಆದರೆ ಎತ್ಕೊಂಡು ಹೋಗೋದಕ್ಕೆ ಯಾರೂ ರೆಡಿ ಇರಲಿಲ್ಲ. ಯಾಕಂದರೆ ಎಲ್ಲರೂ ಹೊಸ ಬಟ್ಟೆ ಹಾಕಿದ್ರಿಂದ ಗಲೀಜಾಗ್ಬಿಡುತ್ತೆ ಅಂತ ಹೇಳಿ ಯಾರೂ ಎತ್ಕೊತಾ ಇರಲಿಲ್ಲ. ಪಾಪ ನನ್ನ ಹಸ್ಬೆಂಡ್ ಎರಡೂ ಎತ್ಕೊಂಡು ಬಂದರು. ಇನ್ನು ಮನೆಗೆ ಬಂದು ಎಲ್ಲರೂ ಕಾಲು ಕೈ ಮುಖ ತೊಳೆದು ಮನೇಲೂ ಕೂಡ ದೇವರಿಗೆ ದೀಪನ ಹಚ್ಚಿದ್ವಿ. ಪೂಜೆ ಎಲ್ಲ ಮುಗಿಸಿದಾದ್ಮೇಲೆ ಉಪವಾಸನ ಬ್ರೇಕ್ ಮಾಡಿ ಎಲ್ಲರೂ ಊಟ ಮಾಡ್ಕೊಂಡ್ವಿ. ಊಟ ಎಲ್ಲ ಮಾಡಿದಾದ್ಮೇಲೆ ಮಕ್ಕಳನ್ನು ಕೂಡ ಬಿಸಿಲಲ್ಲಿ ಸುಮ್ಮನೆ ಓಡಾಡ್ತಾರೆ ಅಂತ ಹೇಳಿ ಅವ್ರನ್ನೂ ಸ್ವಲ್ಪ ಹೊತ್ತು ಮಲಗಿಸಿ ನಾನು ಕೂಡ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸಂಜೆ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಈ ದೇವಸ್ಥಾನ ಬಂದ್ಬಿಟ್ಟು ದೊಡ್ಡಕಲ್ಬಾಳ್ ಮಾರಮ್ಮನ ದೇವಸ್ಥಾನ. ನಾವು ದೇವಸ್ಥಾನಕ್ಕೆ ಹೋಗುವಷ್ಟರಲ್ಲಿ ಸಾಯಂಕಾಲ 5:30 6 ಗಂಟೆ ಆಗೋಗಿತ್ತು. ಅವ್ರು ಪೂಜೆ ಮಾಡೋರು ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟೋಗಿದ್ರು. ಆಮೇಲೆ ನಾವು ದೇವಸ್ಥಾನಕ್ಕೆ ಹೋಗಿ ಅವರಿಗೆ ಫೋನ್ ಮಾಡಿದ ಮೇಲೆ ಅವ್ರು ಮತ್ತೆ ಬಂದು ನಮಗೆ ಪೂಜೆನ ಮಾಡಿಕೊಟ್ರು. ಹಾಗೆ ವಾಪಸ್ ಬರ್ತಾ ನಾವು ಎಲ್ಲರೂ ಕೂಡ ನಮ್ಮ ಅಮ್ಮನ ಮನೆಗೂ ಕೂಡ ಹೋಗಿ ಬಂದ್ವಿ. ಅಲ್ಲೇ ಅದೇ ಊರಲ್ಲಿ ಇದ್ದಿದ್ದರಿಂದ ಬರ್ತಾ ಹಾಗೆ ಹೋಗಿ ಬಂದ್ವಿ. ಇರು ಇರು ಅಂತ ಅವರು ಕೂಡ ಬಲವಂತ ಮಾಡಿದ್ರು, ಇರಲಿಲ್ಲ ನಾನು, ಹಬ್ಬ ಎಲ್ಲ ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿ ಹೊರಟ್ವಿ. ಇನ್ನು ಮನೆಗೆ ಬಂದು ಅಡುಗೆ ಎಲ್ಲ ಏನು ಮಾಡೋಕ್ಕೋಗಿಲ್ಲ, ಬೆಳಿಗ್ಗೆ ಮಾಡಿದ್ದೆ ಸ್ವಲ್ಪ ಸ್ವಲ್ಪ ಅದನ್ನೇ ತಿನ್ಕೊಂಡ್ವಿ. ಎಷ್ಟೊತ್ತಿಗೆ ಮಲಗಿದ್ರೆ ಸಾಕಪ್ಪ ಅಂತ ಅನಿಸ್ತಾಯಿತ್ತು. ಅಷ್ಟರಲ್ಲಿ ನನ್ನ ಹಸ್ಬೆಂಡ್ಗೆ ಫೋನ್ ಬಂತು, ಬೇಗ ಬನ್ನಿ ಮನೆ ಹತ್ರ ಇಬ್ಬರೂ ಏನೋ ಮಾತಾಡಬೇಕು ನಿಮ್ಮ ಜೊತೇಲಿ, ಬೇಗ ಬನ್ನಿ ಅಂತ ಹೇಳಿ ಫೋನ್ ಒಂದೇ ಸಮ ಮಾಡ್ತಾನೆ ಇದ್ದರು. ಸರಿ ಏನಿರುತ್ತೋ, ಏನಕ್ಕೆ ಹಿಂಗೆ ಕರೀತಿದ್ದಾರಲ್ಲ ಅಂತ ಹೇಳಿ ನೋಡೋಣ ಅಂತ ಹೇಳಿ ನಾವು ಕೂಡ ಹೋದ್ವಿ. ಇದು ಬಂದು ನನ್ನ ಹಸ್ಬೆಂಡ್ ಅವರ ಚಿಕ್ಕಪ್ಪ ಅವ್ರ ಮನೆ. ನಾವು ಹೋಗೋ ಅಷ್ಟರಲ್ಲಿ ಈ ಥರ ಎಲ್ಲರೂ ಸೇರಿಕೊಂಡು ಟ್ರೂ ಆ್ಯಂಡ್ ಡೇರ್ ಅಂತ ಗೇಮ್ ಆಡ್ತಾಯಿದ್ರು. ಸರಿ ಅಂತೇಳಿ ನಾವು ಕೂಡ ಕುತ್ಕೊಂಡು ಸ್ವಲ್ಪ ಹೊತ್ತು ಆಟ ಆಡಿದ್ವಿ. ಹಾಗೆ ಮಧ್ಯೆ ಮಧ್ಯೆ ಈ ಥರ ಎಲೆ ಅಡಿಕೆನೆಲ್ಲ ಹಾಕ್ಕೊಂಡು ಮಾತಾಡ್ತಾ ತುಂಬ ಚೆನ್ನಾಗೇ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಗೇಮು ಕೂಡ ತುಂಬ ಫನ್ನಿಯಾಗಂದರೆ ಫನ್ನಿಯಾಗಿತ್ತು.
ನಿನಗೆ ಸತ್ಯನಾ ಧೈರ್ಯನಾ?
ಸತ್ಯ.
ಸತ್ಯನಾ?
ಸತ್ಯ. ಇವಾಗ ಎಲ್ಲಿಗೆ ಹೋಗಿ ಬಂದ್ರಿ?
ಟ್ರೂತ್ ಡೇರಾ?
ಏ, ನಾನು ಭವ್ಯದ ಕೇಳ್ಬೇಕು ತಾನೆ?
ನಿನ್ ಕಡೆ ಬಂದು ನಿನ್ ನಾವ್ ಯಾರಾದ್ರೂ ಕೇಳ್ಬೋದು. ಟ್ರೂತ್ ಡೇರಾ? ಟ್ರೂತಾ?
ಇನ್ನ ಬೇಕಾ?
ಫಸ್ಟ್ ಬಾಯ್ ಫ್ರೆಂಡ್ ಮೊದಲನೇ ಸ್ಪೆಲ್ಲಿಂಗು, ಲಾಸ್ಟ್ ಸ್ಪೆಲ್ಲಿಂಗು. ಮನೆ ದೇವರು ವೆಂಕಟರಮಣ ಸ್ವಾಮಿ ಮೇಲಾಣೆ.
ಯಶು.
ಹಾ?
ಯಶು.
ಆಹಾ, ಅದಲ್ಲ.
ಹೀರೋ ಹೀರೋ ನನ್ಗೆ ಯಾರು
ನಾನ್ ಹೀರೋ ಅಲ್ಲ.
ಯಾವಾಗ, ಎಲ್ಲಿ?
ನಾನೇ ಕೊಡ್ತೀನಪ್ಪ ಆನ್ಸರ್.
ಬೇಡ,
ನಾನ್ ಸತ್ಯನೇ ಹೇಳ್ತೀನಿ.
ಯಾವಾಗನ ಇಲ್ಲ ಎಲ್ಲಿದ ಒಂದು ಕೇಳು.
ಇಲ್ಲ, ಒಂದ್ಸಲಿ ಕೇಳಿದ್ರೆ ಮುಗೀತು. ಯಾವಾಗ?
ಅದ್ರಲ್ಲಿ ಎರಡು ಕ್ವಶನ್ ಅವೆ, ಒಂದ್ ಕ್ವಶನ್ ಕೇಳ್ಬೇಕು.
ನಾನೇ ಹೇಳ್ತೀನಿ ಕಡೆ ಉತ್ತರನ.
ಬೇಡ ಬೇಡ.
ಸತ್ಯನೇ ಹೇಳ್ತೀನಿ, ಪ್ರಾಮಿಸ್ ಹೇಳ್ತೀನಿ.
ಆಯ್ತು, ಹೇಳಂತೆ.
ಅವ್ರು ಹೇಳಿ.
ಒಂದ್ ಕ್ವಶನ್
ಸರಿ ಸರಿ.
ನಾನೇ ಸತ್ಯ ಹೇಳ್ತೀನಿ, ಕರೆಕ್ಟ್. ನೆನಪಾಯ್ತು ನೆನಪಿಲ್ವ, ನಾನ್ ಕರೆಕ್ಟ್ ಆಗಿ ಹೇಳ್ತೀನಿ.
ನಿಮ್ದು ಫಸ್ಟ್ ಕಿಸ್ ಎಲ್ಲಿ?
ಬಾಯಿ ಒಳಗಡೆ ಎಲ್ಲ ಹಾಕ್ಬಿಟ್ರು.
ಗೇಮ್ ಮಾತ್ರ ತುಂಬಾ ಫನ್ನಿಯಾಗಂದರೆ ಫನ್ನಿಯಾಗಿತ್ತು. ನಕ್ಕು ನಕ್ಕು ಕೆನ್ನೆಲ್ಲ ನೋವು ಬಂದ್ಬಿಡ್ತು ನನಗಂತೂ. ಟೈಮ್ ಎಷ್ಟು ಬೇಗ ಆಯಿತು ಅಂತಲೇ ಗೊತ್ತಾಗಿಲ್ಲ, ಟೈಮ್ ಹೋಗಿದೆ ಗೊತ್ತಾಗಿಲ್ಲ. ಮನೆಯಲ್ಲಿ ಇದೆಲ್ಲ ಮುಗಿಸಿ ಮನೆಗೆ ಹೋಗಿ ಮಲಗೋಷ್ಟರಲ್ಲಿ 12 ಗಂಟೆ ಆಗಿತ್ತು.
ಹಲೋ, ಎಲ್ಲಿದೆ ಚಿಕ್ಕಪ್ಪ? ಎಲ್ಲಿದೆ ಚಿಕ್ಕಪ್ಪ? I love you. ಅಯ್ಯೋ, ಆ ಕಡೆಗೆ ಹೋಗ, ಆ ಕಡೆಗೆ ಹೋಗ.
ನಿಜ ಹೇಳಬೇಕು ಅಂದರೆ ಈ ಸರಿ ಊರಿಗೆ ಹೋಗಿದ್ದಾಗಲಂತೂ ತುಂಬ ಒಳ್ಳೆ ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡಿದ್ದೀವಿ ಅಂತ ಅನಿಸ್ತು. 10 ಡೇಸ್ ಯಾವ ರೀತಿಯಾಗಿ ಹೋಯಿತು ಅನ್ನೋದೇ ಗೊತ್ತಾಗಲಿಲ್ಲ, ತುಂಬ ಅಂದರೆ ಚೆನ್ನಾಗಿತ್ತು. ಇನ್ನು ಇದು ಬಂದು ನೆಕ್ಸ್ಟ್ ಡೇ ಅಂದರೆ ಹೊಸ್ತಡ್ಕಿನ ದಿನದ ವಿಡಿಯೋ ಆಗಿರುತ್ತೆ. ಇದು ಬಂದು ನಾಟಿ ಕೋಳಿ, ಮನೆಯಲ್ಲೇ ಸಾಕಿರುವಂಥದ್ದು. ಇದನ್ನು ಬೆಳಗ್ಗೆನೆ ಹೊರಗೆ ಬಿಡೋಕ್ಕೂ ಮುಂಚೆ ಹಿಡ್ದಿಟ್ಕೊಳ್ಳೋದನ್ನ ಮರ್ತ್ಕೊಬಿಟ್ಟು ಬಿಟ್ಬಿಟ್ಟಿದ್ರು. ಇದು ಮತ್ತೆ ಇದನ್ನು ಹಿಡ್ಕೊಳ್ಳೋದಕ್ಕೆ ಆ ಸಾಹಸನೇ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಫೈನಲಿ ನಮ್ಮ ಆಕಾಶ್ ಅವರು ಕೋಳಿನ ಹಿಡಿದು ಅವರ ಒಂದು ಶೌರ್ಯನ ನಮಗೆ ಪ್ರದರ್ಶನ ಮಾಡಿದ್ರು ಅಂತಲೇ ಹೇಳ್ಬೋದು. ಆದರೂ ಒಂದು ಕಡೆ ಈ ಕೋಳಿನ ಕಟ್ ಮಾಡೋದಕ್ಕೆ ನಮಗೆ ಮನಸ್ಸೇ ಆಗ್ತಾ ಇರಲಿಲ್ಲ. ನನ್ನ ಹಸ್ಬೆಂಡು ಕೂಡ ಈ ಕೋಳಿನ ಕುಯ್ಯೋದು ಬೇಡ, ಹಾಗೆ ಬಿಟ್ಬಿಡಿ, ನಿಮಗೆ ಬೇಕನ್ಸಿದ್ರೆ ಹೊರಗಡೆ ಅಂಗಡಿಯಿಂದ ಫಾರಮ್ ಕೋಳಿನ ತಂದು ಕೊಡ್ತೀನಿ ಅಂತ ಹೇಳಿ ಹೋಗಿದ್ರು. ಆದರೆ ನಮ್ಮ ಮಾವ ಮೊಮ್ಮಕ್ಳುಗಳೆಲ್ಲ ಊರಿಗೆ ಬಂದಿದ್ದರಿಂದ ನಾಟಿ ಕೋಳಿ ಸಾಂಬಾರನ್ನೇ ಮಾಡೋಣ ಅಂತ ಹೇಳಿ ಎಲ್ಲ ಕ್ಲೀನಾಗಿ ಕಟ್ ಮಾಡಿ ಕೊಟ್ಟರು. ಇನ್ನು ಇದನ್ನು ಕ್ಲೀನ್ ಮಾಡಿಸೋದಕ್ಕೆ ಹೊರಗಡೆ ಅಂಗಡಿಗೇನು ತೊಗೊಂಡು ಹೋಗಿರಲಿಲ್ಲ, ಮನೆಯಲ್ಲೇ ನಮ್ಮ ಮಾವನೇ ನೀಟಾಗಿ ಕ್ಲೀನ್ ಮಾಡಿ ಕಟ್ ಮಾಡಿ ಕೊಟ್ಟಿದ್ದರು. ಇನ್ನು ಹಬ್ಬಕ್ಕೆ ಏನೇನೆಲ್ಲ ಅಡುಗೆ ಮಾಡಿದ್ವಿ ಅಂತ ಎಲ್ಲನೂ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಿಲ್ಲ.
ಇನ್ನು ನಮ್ಮನೇಲಿ ಹೊಸತಡ್ಕಿನ ದಿನ ಹಬ್ಬದ ದಿನ ಏನು ಜಾಸ್ತಿ ವೆರೈಟೀಸ್ನೆಲ್ಲ ಮಾಡೋದಕ್ಕೆ ಹೋಗಿಲ್ಲ. ಮಾಮೂಲಿಯಾಗಿ ಮಟನ್ ಸಾಂಬಾರು, ಚಿಕನ್ ಗ್ರೇವಿ, ಹಾಗೆ ಮುದ್ದೆ, ರೈಸ್ ಮಾಡ್ಕೊಂಡಿದ್ವಿ ಅಷ್ಟೇ ಸಿಂಪಲಾಗಿ. ಇನ್ನು ನಾವು ನಮ್ಮ ಮನೆಯಲ್ಲಿ ಹಬ್ಬನ ನೋಡಿದ್ರಲ್ಲ, ಈ ಥರ ಸಿಂಪಲ್ಲಾಗಿ ಆಚರಿಸ್ಕೊಂಡಿದ್ವಿ. ನೀವು ಕೂಡ ಯಾವ ರೀತಿಯಾಗಿ ನಿಮ್ಮ ಮನೆಯಲ್ಲಿ ಹಬ್ಬನ ಆಚರಿಸಿದ್ದೀರಿ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ವೀಡಿಯೋನ subscribe ಮಾಡ್ಕೊಳ್ಳದೆ ವೀಡಿಯೋ ನೋಡ್ತಿದ್ರೆ ಪ್ಲೀಸ್ ಬೇಗ ಹೋಗಿ subscribe ಮಾಡಿಕೊಂಡು ವೀಡಿಯೋ ನೋಡಿ. ಹಾಗೆ ಇಲ್ಲಿವರೆಗೂ ನನ್ನ ವೀಡಿಯೋನ ನೋಡಿರೋರಿಗೆಲ್ರಿಗೂ ತುಂಬ ಧನ್ಯವಾದಗಳು. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ like, share, ಕಮೆಂಟ್ ಮಾಡೋದನ್ನು ಮರಿಬೇಡಿ.
ನಮ್ಮ ಅಮ್ಮನ ಚಾನಲ್ ಪ್ಲೀಸ್ like ಮಾಡಿ, share ಮಾಡಿ, subscribe ಮಾಡಿಕೊಂಡು ಫಾಲೋ ಮಾಡಿ. Thank you. Bye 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 bye. Please ಮಾಡಿ, share ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.